ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕೇವಲ ಒಂದು ಪದಾರ್ಥವನ್ನ ದಿನವಿಡೀ ತಿಂದು ದಿನಕ್ಕೆ ಒಂದು ಕೆಜಿ ತೂಕವನ್ನ ಕಡಿಮೆ ಮಾಡ್ಕೊಳ್ಬಹುದಾದಂಥ ಒಂದು ಫಾಸ್ಟ್ weight loss tips ಅನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಒಂದು ಪದಾರ್ಥನ ಒಂದು ದಿನ ತಿಂದು ಒಂದು ಕೆಜಿ ತೂಕ ಕಡಿಮೆ ಮಾಡ್ಕೊಳ್ಳೋದಾ? ಇದು ಸಾಧ್ಯನಾ? ಇದು ನಮ್ಮ ಆರೋಗ್ಯಕ್ಕೆ ಏನು ಎಫೆಕ್ಟ್ ಆಗಲ್ವಾ ಅಂತ ನಿಮ್ಗೆ ಇವಾಗಲೇ ಯೋಚನೆ ಬಂದ್ಬಿಡುತ್ತೆ ಅಲ್ವಾ? ಖಂಡಿತ ಬರಲೇಬೇಕು ಯೋಚನೆ ಎಂಥವರಿಗೂ, ಯಾಕಂದ್ರೆ ನಮ್ಮ ಆರೋಗ್ಯದ ಪ್ರಶ್ನೆ ಅಲ್ವಾ? ನಮ್ಮ ಆರೋಗ್ಯಕ್ಕೋಸ್ಕರ ರಿಸ್ಕ್ ತೆಗೆದುಕೊಳ್ಳೋದಕ್ಕೂ ರೆಡಿ ಆಗಿರ್ಬೇಕು, ಹಾಗೆ ಯಾವುದೇ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡೋದಕ್ಕೂ ರೆಡಿ ಆಗಿರ್ಬೇಕು. ಹಾಗಿದ್ರೆ ಒಂದು ಪದಾರ್ಥದಿಂದ ಒಂದು ದಿನದಲ್ಲಿ ಒಂದು ಕೆಜಿ ತೂಕವನ್ನ ಕಡಿಮೆ ಮಾಡ್ಕೊಳ್ಬಹುದಾದಂಥ ಆ ಒಂದು ಪದಾರ್ಥ ಯಾವುದು? ಅದು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಹೆಲ್ದಿಯಾಗಿ ನಮ್ಮ ದೇಹದ ಕೊಬ್ಬನ್ನ, ದೇಹದ ತೂಕವನ್ನ, ಸ್ಟಕ್ ಆಗಿರುವ ನಮ್ಮ ದೇಹದ ತೂಕವನ್ನ ನಾವು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ತಿಳ್ಕೊಳ್ಬೇಕಾ? ಹಾಗಿದ್ರೆ ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಆ ಒಂದು ಪದಾರ್ಥ ಯಾವುದು ಅಂತ. ಅದರ ಜೊತೆಯಲ್ಲಿ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗಿದ್ರೆ ಬನ್ನಿ, ಆ ಒಂದು ಪದಾರ್ಥ ಯಾವುದು, ಅದು ದಿನವಿಡೀ ಬರೀ ಆ ಒಂದು ಪದಾರ್ಥವನ್ನೇ ತಿಂದು ನಮ್ಮ ತೂಕವನ್ನ ಒಂದು ಕೆಜಿ ಕಡಿಮೆ ಮಾಡ್ಕೊಳ್ಳುವಂಥದ್ದು. ಹಾಗೆ ಇದನ್ನ ಏಳು ದಿನಗಳ ಕಾಲ ನಾವು ತಿನ್ನೋದ್ರಿಂದ ಏಳು ಕೆ ಜಿವರೆಗೂ ಕಡಿಮೆ ಮಾಡ್ಕೊಳ್ಬೋದು. ನಿಮ್ಗೆ ಎಷ್ಟು ತೂಕ ಕಡಿಮೆ ಆಗಬೇಕು ಅಂತ ಇದೆ ಅಷ್ಟು ದಿನಗಳ ಕಾಲ ಇದನ್ನ ಒಂದನ್ನೇ ತಿಂದು ನೀವು ತೂಕವನ್ನ ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ರೆ ಏನು ಸೈಡ್ ಎಫೆಕ್ಟ್ಸ್ ಆಗಲ್ವಾ? ಬರೀ ಅದೊಂದನ್ನೇ ನಾವು ತಿನ್ಕೊಂಡಿರೋದಕ್ಕೆ ಆಗುತ್ತಾ? ಎಲ್ಲದನ್ನು ತಿಳ್ಕೊಳ್ಳೋಣ. ಅದಕ್ಕೆ ನಾನಿವತ್ತು ತೆಗೆದುಕೊಂಡಿರುವಂಥ ಪದಾರ್ಥ ಯಾವುದು ಅಂತ ಹೇಳಿದ್ರೆ ಅದುವೇ ಮೊಟ್ಟೆ ಅಥವಾ ಎಗ್. ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥದ್ದು ಎಗ್ ಡಯಟ್ ಪ್ಲ್ಯಾನ್. ದಿನವಿಡೀ ಬರೀ ಮೊಟ್ಟೆಯನ್ನೇ ತಿನ್ನುವ ಮುಖಾಂತರ ಒಂದು ದಿನಕ್ಕೆ ಒಂದು ಕೆ ಜಿ ತೂಕವನ್ನು ಕಡಿಮೆ ಮಾಡುವ ಶಕ್ತಿ ಈ ಮೊಟ್ಟೆಯಲ್ಲಿದೆ. ಹಾಗಿದ್ರೆ ಬರೀ ಮೊಟ್ಟೆಯನ್ನೇ ತಿಂದು ನಾವು ದಿನವಿಡೀ ಇರೋದಕ್ಕೆ ಆಗುತ್ತಾ? ನಮಗೆ ಸಿಗಬೇಕಾಗಿರೋ ನ್ಯೂಟ್ರಿಷನ್ ಸಿಗುತ್ತಾ? ಎಲ್ಲದನ್ನು ತಿಳ್ಕೊಳ್ಳೋಣ. ಮೊಟ್ಟೆ ಅನ್ನೋದು ಒಂದು ಗುಡ್ ಸೋರ್ಸ್ ಆಫ್ ಪ್ರೋಟೀನ್. ಇದನ್ನ ನಾವು ದಿನಾ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೆಯ ವಿಟಮಿನ್ ಸಿಗೋದಕ್ಕೆ ಇದು ಸಹಕಾರಿಯಾಗುತ್ತೆ. ಇದರಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರುವಂಥ protein, carbohydrates, vitamin B twelve ಹೀಗೆ ಸಾಕಷ್ಟು ರೀತಿಯಲ್ಲಿ ಇದರಲ್ಲಿ ಇದೆ. ಇದರಲ್ಲಿ six point three gram protein ಸಿಗುತ್ತೆ, four point eight gram fat ಇದೆ, ಹಾಗೆ zero point three six carbohydrates ಕೂಡ ಇದರಲ್ಲಿ ಇದೆ.
ದಿನಕ್ಕೆ ನಾವು ಎಷ್ಟು ಮೊಟ್ಟೆಯನ್ನು ತಿನ್ನಬೇಕು, ಯಾವ ರೀತಿ ತಿನ್ನೋದ್ರಿಂದ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು, ಅದು ಫಾಸ್ಟ್ ವೆಯ್ಟ್ ಲಾಸ್ ಆಗಬೇಕು, ದಿನಕ್ಕೆ ಒಂದು ಕೆ ಜಿ ಹಾಗೆ ನಾವು ತೂಕವನ್ನು ಕಡಿಮೆ ಮಾಡಬೇಕು ಅಂತ ಇದ್ದರೆ ಅದನ್ನು ನಾವು ಹೇಗೆ ಬಳಸಬೇಕು? ನೀವಿವಾಗ ಎಷ್ಟು ಕೆ ಜಿ tooka kadime ಆಗಬೇಕು ಅಂತ ಇದ್ದೀರಾ ಅಷ್ಟು ದಿನಗಳ ಕಾಲ ಈ ಡಯಟನ್ನು ನೀವು ಫಾಲೋ ಮಾಡ್ಬೋದು. ಸಪೋಸ್ ನೀವು ಒಂದು ಐದು ಕೆ ಜಿ tooka kadime ಆಗಬೇಕು ಅಂತ ಇದ್ದೀರಾ ಅಂದರೆ ಐದು ದಿನಗಳ ಕಾಲ ಈ ಡಯಟ್ ಪ್ಲ್ಯಾನ್ನ ನೀವು ಫಾಲೋ ಮಾಡಬೇಕು. ಅದು ಹೇಗೆ ಮಾಡಬೇಕು? ದಿನ ಎದ್ದು ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ದಿನನಿತ್ಯ ಕಾರ್ಯಗಳನ್ನು ಮುಗಿಸಿದ ನಂತರ ದಿನ ಬೆಳಿಗ್ಗೆ ನಿಮ್ಮ ಖಾಲಿ ಹೊಟ್ಟೆಗೆ ನೀವು ಬಿಸಿನೀರಾದರೆ ಬಿಸಿನೀರು ಕುಡಿಬೋದು, ಇಲ್ಲ ಏನೇ ವೆಯ್ಟ್ ಲಾಸ್ ಡ್ರಿಂಕ್ ಇರ್ಬೋದು, ಗ್ರೀನ್ ಟೀ ಇರ್ಬೋದು, ಏನು ತೆಗೆದುಕೊಳ್ತಿದ್ದೀರಾ ಅದನ್ನು ನೀವು ತೆಗೆದುಕೊಳ್ಬೋದು. ಆನಂತರ ನಿಮ್ಮ ಬ್ರೇಕ್ಫಾಸ್ಟ್ ಟೈಮಲ್ಲಿ ಎರಡರಿಂದ ಮೂರು ಮೊಟ್ಟೆಗಳನ್ನು ಬೇಯಿಸಿ ಅದರ ಮಧ್ಯಭಾಗದಲ್ಲಿರುವ ಒಳಗಡೆ ಇರುವ ಹಳದಿ ಭಾಗವನ್ನು ತೆಗೆದು ತಿನ್ನಬೇಕು. ಎರಡರಿಂದ ಮೂರು ಅಷ್ಟೇ. ಬೇಕು ಅಂದರೆ ಅದರ ಜೊತೆಯಲ್ಲಿ ನೀವು ಏನಾದರೂ ಒಂದು ಫ್ರೂಟನ್ನು ತಿನ್ಬೋದು. ಆನಂತರ ದಿನಕ್ಕೆ ಏನಿಲ್ಲ ಅಂದರೂ ಮೂರಿಂದ ನಾಲ್ಕು ಲೀಟರ್ ನೀರನ್ನು ಕುಡಿಬೇಕು. ಮತ್ತೆ ನಿಮಗೆ ಹಸಿವಾಯಿತು ಅಂದರೆ ಏನಾದರೂ ಸ್ನ್ಯಾಕ್ಸಿಗೆ ಫ್ರೂಟ್ಸನ್ನು ತಿನ್ಬೋದು ಅಥವಾ ಏನಾದರೂ ವೆಜಿಟೇಬಲ್ಸನ್ನು ತಿನ್ಬೋದು, ಹಸಿ ತರಕಾರಿಯನ್ನು. ಮಧ್ಯಾಹ್ನನೂ ಕೂಡ ಹಾಗೆ ಮಾಡಬೇಕು. ಬೇಯಿಸಿದ ಮೊಟ್ಟೆಯನ್ನು ಅದರ ಜೊತೆಯಲ್ಲಿ ಬೇಯಿಸಿದ ತರಕಾರಿಗಳನ್ನು ತಿನ್ನುವಂಥದ್ದು. ಹಾಗೆ ಸಂಜೆ ಸ್ನ್ಯಾಕ್ಸ್ ಟೈಮ್ಗೆ ಏನಾದರೂ ಗ್ರೀನ್ ಟೀ ಆಗಿರ್ಬೋದು, ಇಲ್ಲ ಅಂದರೆ ಬ್ಲ್ಯಾಕ್ ಟೀ ಆಗಿರ್ಬೋದು, ಬ್ಲ್ಯಾಕ್ ಕಾಫಿ ಆಗಿರ್ಬೋದು, ಈ ಥರ ತೆಗೆದುಕೊಳ್ಬೋದು. ಸಂಜೆ ಆರು ಗಂಟೆ ಒಳಗಡೆ ನಿಮ್ಮ ಊಟ ಅನ್ನೋದು ಆಗಬೇಕು. ಅದಕ್ಕೂ ಕೂಡ ಮೊಟ್ಟೆಯನ್ನೇ ತಿನ್ನಬೇಕು. ಅದರ ಜೊತೆಯಲ್ಲಿ ಮೊಸರನ್ನ ಆದರೂ ತೆಗೆದುಕೊಳ್ಬೋದು, ಇಲ್ಲ ಓಟ್ಸ್ ಆದರೂ ತೆಗೆದುಕೊಳ್ಬೋದು. ಈ ರೀತಿಯಾಗಿ ದಿನಕ್ಕೆ ನೀವು ಒಂದು ಐದರಿಂದ ಆರು ಮೊಟ್ಟೆಗಳು, ಏಳು ಮೊಟ್ಟೆ ಈ ಥರ ಮಿನಿಮಮ್ ಅಲ್ಲಿ ತಿನ್ನಬೇಕು. ಬೆಳಗ್ಗೆ ಒಂದು ಎರಡು, ಮಧ್ಯಾಹ್ನ ಒಂದೆರಡು, ರಾತ್ರಿ ಒಂದೆರಡು, ಆ ರೀತಿಯಾಗಿ ತಿನ್ನಿ. ಅದರ ಒಳಗಡೆ ಇರುವ ಹಳದಿ ಭಾಗವನ್ನು ಯಾಕೆ ತಿನ್ನಬಾರ್ದು ಅಂತ ನಿಮಗೆ ಕ್ವಶನ್ ಬರ್ಬೋದು. ಒಂದು ಹೋಲ್ ಎಗ್ಗಲ್ಲಿ ನಮಗೆ six point three gram protein ಸಿಗುತ್ತೆ. ಹಾಗೆ four point eight gram, eight three gram fat ಇದೆ. ಅದರ ಒಳಗಡೆ ಇರುವ ಹಳದಿ ಭಾಗದಲ್ಲಿ ನಮಗೆ ಸ್ವಲ್ಪ ಫ್ಯಾಟ್ ಅನ್ನೋದು ಜಾಸ್ತಿ ಆಗಿರುತ್ತೆ. ನಾವು ತೂಕ ಕಡಿಮೆ ಮಾಡೋರು ಬರೀ ಎಗ್ ಡಯಟಲ್ಲೇ ಇರೋದ್ರಿಂದ ಆ ಯೆಲ್ಲೋ ಪಾರ್ಟನ್ನು ತಿಂದಾಗ ಅದು ನಮಗೆ ಫ್ಯಾಟ್ ಜಾಸ್ತಿ ಆಗಿರೋದ್ರಿಂದ ಅದು ನಮ್ಮ ಕೊಲೆಸ್ಟ್ರಾಲನ್ನು ಹೆಚ್ಚು ಮಾಡ್ಬೋದು.
ಎಲ್ಲೋ ಪಾರ್ಟ್ ಅನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಗುಡ್ ಸೋರ್ಸ್ ಆಫ್ ನ್ಯೂಟ್ರಿಯೆಂಟ್ಸ್ ಇದರಲ್ಲೂ ಕೂಡ ಇದೆ, ನಮ್ಮ ದೇಹಕ್ಕೆ ಬೇಕಾಗಿರುವಂಥದ್ದು. ಆದರೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಬರೀ ಮೊಟ್ಟೆನೇ ತಿನ್ನೋದ್ರಿಂದ, ಈ ಎಲ್ಲೋವನ್ನು ತಿನ್ನೋದ್ರಿಂದ, ಈ ಹಳದಿ ಭಾಗವನ್ನು ತಿನ್ನೋದ್ರಿಂದ ಇದು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟವನ್ನು ಹೆಚ್ಚಾಗುವ ಚಾನ್ಸಸ್ ಇರುತ್ತೆ. ಇದರಿಂದ ಹಾರ್ಟ್ ರಿಸ್ಕ್ ಆಗ್ಬೋದು, ಹೃದಯ ಸಂಬಂಧಿ ಸಮಸ್ಯೆಗಳು ಶುರುವಾಗ್ಬೋದು. ಹಾಗಾಗಿ ವೆಯ್ಟ್ ಲಾಸ್ ಮಾಡೋರು ಫಾಸ್ಟ್ ವೆಯ್ಟ್ ಲಾಸ್ ದಿನಕ್ಕೆ ಒಂದು ಕೆ ಜಿ ಆಗಿ ಕಡಿಮೆ ಮಾಡಬೇಕು. ಅದು ಶಾರ್ಟ್ ಟೈಮಲ್ಲಿ ಅಂದಾಗ ಈ ಎಲ್ಲೋ ಪಾರ್ಟನ್ನು ನೀವು ಸ್ಕಿಪ್ ಮಾಡಿ ಬರೀ ವೈಟ್ ಪಾರ್ಟನ್ನು ತಿನ್ನಿ. ಇದರಿಂದ ಸೇಫ್ ಆ್ಯಂಡ್ ಹೆಲ್ದಿಯಾಗಿ ನೀವು ವೆಯ್ಟ್ ಲಾಸ್ ಆಗ್ಬೋದು. ಅದರ ಜೊತೆಯಲ್ಲಿ ಸಾಕಷ್ಟು ನೀರನ್ನು ಕುಡಿಯೋ ಮುಖಾಂತರ ಹಸಿ ತರಕಾರಿಗಳು, ಹಣ್ಣುಗಳನ್ನು ತಿಂದು ನಿಮ್ಮ ತೂಕವನ್ನು ನೀವು ಕಡಿಮೆ ಮಾಡ್ಬೋದು, ಕೊಬ್ಬನ್ನು ಕರಗಿಸ್ಕೊಳ್ಬೋದು. ಬರೀ ಮೊಟ್ಟೆಯನ್ನು ತಿಂದು ಅದು ಹೇಗೆ ಕೊಬ್ಬು ಕರಗುತ್ತೆ? ಈ ಮೊಟ್ಟೆಯಲ್ಲಿರುವ ಅಧಿಕ ಪ್ರೋಟೀನ್, ಕಡಿಮೆ ಕ್ಯಾಲೋರಿಯಿಂದಾಗಿ ಇದು ನಮ್ಮ ನಮಗೆ ಶಕ್ತಿ ಖರ್ಚು ಸ್ನಾಯುಗಳ ಮೇಲೆ ಆಗಲ್ಲ, ನಮ್ಮ ಕೊಬ್ಬನ್ನ ಬಳಸ್ಕೊಳ್ಳುತ್ತೆ. ನಮಗೆ ದಿನನಿತ್ಯ ಬೇಕಾಗಿರುವ ಶಕ್ತಿ ಅನ್ನೋದು ಕೊಬ್ಬನ್ನ ಕರಗಿಸೋ ಮುಖಾಂತರ ಹೋಗುತ್ತೆ, ಸ್ನಾಯುಗಳಿಗೆ ಕಷ್ಟ ಆಗಲ್ಲ. ಈ ರೀತಿಯಾಗಿ ಆ ಎಗ್ ಅನ್ನೋದು, ಮೊಟ್ಟೆ ಅನ್ನೋದು ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ. ಹಾಗೆ ದಿನನಿತ್ಯ ಚಯಾಪಚಯ ಕ್ರಿಯೆಯನ್ನ ಚೆನ್ನಾಗಿ ಮಾಡುತ್ತೆ, ಮೆಟಬಾಲಿಸಮ್ ಅನ್ನ ಇಂಪ್ರೂವ್ ಮಾಡುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಅದು ದಿನನಿತ್ಯ ಕೊಬ್ಬನ್ನ ಕರಗಿಸ್ತಾ ಬರೋದಕ್ಕೆ, ಅದು ಬರೀ ನಾವು ಯಾವುದೇ ರೀತಿ ರೈಸನ್ನು ತೆಗೆದುಕೊಂಡಿಲ್ಲ, ಚಪಾತಿ, ರೋಟಿ, ಮುದ್ದೆ ಏನು ತೆಗೆದುಕೊಳ್ಳದೆ ಕಾರ್ಬೋಹೈಡ್ರೇಟ್ಸ್ ಅಂಶವನ್ನು ಫುಲ್ ಸ್ಕಿಪ್ ಮಾಡಿದ್ದೀವಿ. ಲೋ ಕ್ಯಾಲೋರಿ ಹೈ ಪ್ರೋಟೀನ್ ಫುಡ್ಡನ್ನು ತೆಗೆದುಕೊಳ್ತಾ ಇದ್ದೀವಿ. ಇದರಿಂದ ದಿನಕ್ಕೆ ಏನಿಲ್ಲ ಅಂದ್ರೂ ನಾವು ಒಂದು ಕೆ ಜಿ ಕಡಿಮೆ ಖಂಡಿತ ಮಾಡ್ಬೋದು. ನೀವು ಜಾಸ್ತಿಯಾಗಿ ಈ ನೋಡಿರ್ತೀರ, ಫಿಸ್ ಫಿಟ್ನೆಸ್ ಟ್ರೈನರ್ಗಳಾಗಿರ್ಬೋದು, ಜಿಮ್ ವರ್ಕೌಟ್ ಮಾಡೋರಿರ್ಬೋದು, ಅಂಥವರೆಲ್ಲ ಜಾಸ್ತಿ ಎಗ್ಗನ್ನು ತಿಂತಾರೆ, ಮಸಲ್ಸ್ ಇದಾಗಬೇಕು ಅಂತ ಹೇಳಿ ಅಲ್ವಾ, ಹಾಗೆ ಫಿಟ್ ಆಗಿರಬೇಕು ಅಂತ ಹೇಳಿ. ಅದೇ ಕಾರಣ ಇದರಲ್ಲಿ ಹೈ ಸೋರ್ಸ್ ಆಫ್ ಪ್ರೋಟೀನ್ ಇರೋದ್ರಿಂದ, ಲೋ ಕ್ಯಾಲೋರಿ ಇರೋದ್ರಿಂದ ಇದನ್ನು ಈ ರೀತಿಯಾಗಿ ಮೊಟ್ಟೆಯನ್ನು ಬಳಸಿ ನೀವು ನಿಮ್ಮ ತೂಕವನ್ನು ಫಾಸ್ಟಾಗಿ ಕಡಿಮೆ ಮಾಡಬೇಕು ಹೆಲ್ದಿ ವೇಯಲ್ಲಿ ಅನ್ನೋರು ಈ ಡಯಟನ್ನು ಫಾಲೋ ಮಾಡ್ಬೋದು. ಅದು ಎಗ್ ಡಯಟ್ ಪ್ಲ್ಯಾನ್. ತುಂಬಾ ವೈರಲ್ ಆಗಿರುವಂಥ ಒಂದು ಎಗ್ ಡಯಟ್ ಪ್ಲ್ಯಾನು, ಹಾಗೆ ಹೆಲ್ದಿ ಸೇಫೆಸ್ಟ್ ಆಗಿರುವಂಥದ್ದು. ಬೊಜ್ಜು ಅನ್ನೋದು ನಮ್ಮ ದೇಹದಲ್ಲಿ ಒಂದು ಸಲ ಸಂಗ್ರಹ ಆದರೆ ಅದನ್ನು ಕಡಿಮೆ ಮಾಡೋದು ಎಷ್ಟೋ ಒಂದು ಸಾಹಸದ ಕೆಲಸ ಅಂತ ಹೇಳ್ಬೋದು. ಅದನ್ನು ಕಡಿಮೆ ಮಾಡಿಲ್ಲ ಅಂದರೆ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು ಕೂಡ ಎದುರಾಗುತ್ತೆ. ಹಾಗಾಗಿ ಯಾವ್ದಾದ್ರು ಒಂದು ಮಾರ್ಗದಲ್ಲಿ ನಾವು ಅದನ್ನು ಕಡಿಮೆ ಮಾಡಿಕೊಳ್ಳುವ ವಿಧಾನವನ್ನು ಹುಡುಕಬೇಕು. ಈ ಒಂದು ಎಗ್ ಡಯಟ್ ಪ್ಲ್ಯಾನ್ ಕೂಡ ಅಷ್ಟೇ, ಮೊಟ್ಟೆಯನ್ನು ಬಳಸಿ ನಮ್ಮ ತೂಕವನ್ನು ಕಡಿಮೆ ಮಾಡೋದು ಕೂಡ ಅಷ್ಟೇ ಒಂದು ಹೆಲ್ದಿ ಆಗಿರುವಂಥ ಸೇಫೆಸ್ಟ್ ಆಗಿರುವಂಥ ವೆಯ್ಟ್ ಲಾಸ್ ಪ್ಲ್ಯಾನ್ ಅಂತ ಹೇಳ್ತೀನಿ. ನೀವು ಕೂಡ ನಿಮ್ಮ ತೂಕ ಒಂದೇ ಕಡೆ ಸ್ಟಕ್ ಆಗಿದ್ದು ಏನೇ ಸರ್ಕಸ್ ಪಟ್ಟರು ಕಡಿಮೆ ಆಗುತ್ತೆ, ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಈ ಒಂದು ಡಯಟ್ ಪ್ಲ್ಯಾನ್ ನಿಮಗೆ ತುಂಬ ವರ್ಕೌಟ್ ಆಗುತ್ತೆ ಅಂತ ಹೇಳ್ತೀನಿ.
ಹೆಲ್ದಿಯಾಗಿ ನ್ಯಾಚುರಲ್ ಆಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಹಾಗಿದ್ರೆ ಯಾಕೆ ತಡ ಮಾಡ್ತಿದ್ದೀರಾ? ಇವತ್ತಿಂದನೇ ಶುರು ಮಾಡಿ. ಎಷ್ಟು ಕೆ ಜಿ ವೆಯ್ಟ್ ಲಾಸ್ ಆದ್ರಿ ಅಂತ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See in the next video. Bye bye.